ಅಖಿಲ ಭಾರತ ಕಾನೂನು ಸೇವಾ ಪ್ರಾಧಿಕಾರ ಸಂಸ್ಥೆ ವತಿಯಿಂದ ನಿಮಗೆ ಅಗತ್ಯವಿರುವಾಗ ಸಹಾಯ ಮಾಡಲು ನಾವು ಯಾವಾಗಲೂ ಇರುತ್ತೇವೆ. ನಿಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಸಕಾಲಿಕ, ವೆಚ್ಚ ಪರಿಣಾಮಕಾರಿ ಮತ್ತು ಸೃಜನಾತ್ಮಕ ಕಾನೂನು ಪರಿಹಾರವನ್ನು ಒದಗಿಸೋದೇ ನಮ್ಮ ಗುರಿ. ನಮ್ಮ ಏಜೆನ್ಸಿ ಸೇವೆಗಳು: ನಾವು ಎಲ್ಲ ಹೈರ್ ಗ್ರೇಡ್ ಇಂಡಿಯನ್ ವೃತ್ತಿಪರ ಕಾನೂನು ತಂಡಕ್ಕೆ ನ್ಯಾಯ ಒದಗಿಸುತ್ತೇವೆ. ನಮ್ಮ ಸೇವೆಗಳು ದೊರೆಯುವ ಸೇವೆಗಳು: ಸೈಬರ್ ಪೊಲೀಸ್ ಠಾಣೆ ಸೇವೆಗಳು, ಹಣ ಚೇತರಿಕೆ, ಬ್ಯಾಂಕ್ ಕಿರುಕುಳ, ಸಂವಿಧಾನಿಕ, ಸಿವಿಲ್, ವ್ಯಾಪಾರ, ಗ್ರಾಹಕ, ತೆರಿಗೆ, ಕಾರ್ಮಿಕ, ವಲಸೆ, ಕ್ರಿಮಿನಲ್, ಕುಟುಂಬ, ಡಿವೋರ್ಸ್, ಹಣ ವಸಾಹತು, ಆಸ್ತಿ ವಸಾಹತುಗಳು, ಆಸ್ತಿ ನೋಂದಣಿ, ಆಸ್ತಿ ತೆರಿಗೆ, ಉಪನೋಂದಣಿ ಸೇವೆ, ಮದುವೆ ನೋಂದಣಿ ಸೇವೆ, ಬಿಬಿಎಂಪಿ ಸೇವೆಗಳು, ಸರ್ಕಾರಿ ಸೇವೆಗಳು, ಸಾಲ ಸೇವೆಗಳು, ಕಂಪನಿ ನೋಂದಣಿ, ಎನ್ವಿಒ ಟ್ರಸ್ಟ್ ಕಾನೂನು ಸೇವೆಗಳು, ಆಸ್ತಿ ಎಲ್ಲ ರೀತಿಯ ಸೇವೆಗಳು, ತನಿಖಾ ಸೇವೆಗಳು, ಬ್ಯಾಂಕಿಂಗ್ ಸೇವೆಗಳು, ಸಿಎ ಆಡಿಟಿಂಗ್ ಸೇವೆಗಳು, ಕಾನೂನು ಇಲಾಖೆ ಸೇವೆಗಳು, ಚೇತರಿಕಾ ಸೇವೆಗಳು, ಮಹಿಳಾ ಹವ್ಯಾಸ, ಪೊಲೀಸ್ ಠಾಣಾ ವಸಾಹತುಗಳು. ನಾವು ಒದಗಿಸುವ ಭಾರತದಾದ್ಯಂತ ಕಾನೂನು ಸೇವೆಗಳು. ಕಚೇರಿಯ ವಿಳಾಸ: ನಂಬರ್ ಇಪ್ಪತ್ಮೂರು, ಐದನೇ cross, Kuvempu layout, Devasandra main road, K R Puram, Bengaluru. ಸಂಪರ್ಕಿಸಿ ಎಂಟು ಸೊನ್ನೆ ಒಂಬತ್ತು ಐದು ಆರು ಒಂದು ಏಳು ಎರಡು ಒಂಬತ್ತು ಎರಡು ಅಥವಾ ಎಂಟು ಸೊನ್ನೆ ಒಂಬತ್ತು ಐದು ಆರು ಒಂದು ಏಳು ಎರಡು ಒಂಬತ್ತು ಒಂದು.